ಹಿಂಗೆ ಯಾರ್ಯಾರು ಫೋನ್ ಮಾಡಿದ್ರು, ಯಾರ್ಯಾರಿಗೆ ಎಷ್ಟೆಷ್ಟು ಸಲ ಕೊಟ್ಟಿದ್ದೀರಿ, ರಿಪೀಟೆಡ್ ಆಗಿ ಯಾವುದಾದ್ರೂ ಅಧಿಕಾರಿ ಅಥವಾ ರಾಜಕಾರಣಿಯ ಮಕ್ಕಳು ಹೆಂಡತಿ ಫಾರಿನ್ ಟೂರ್ಗಳನ್ನು ಮಾಡ್ತಾರಾ ಅನ್ನುವ ಪ್ರಶ್ನೆಗಳನ್ನೆಲ್ಲ ಕೇಳಿದ್ದಾರೆ. ಈಗ ಜೈಲಿನಲ್ಲೇ ಇರುವ ರನ್ಯಾ ರಾವ್ಗೆ ಟೆನ್ಷನ್ ಇರೋದು ಸಿ ಬಿ ಐದು. ಸಿ ಬಿ ಐನವರು ಏನು ಬಾಡಿ ವಾರಂಟ್ ಮೇಲೆ ರನ್ಯಾ ರಾವ್ಳನ್ನು ಕರ್ಕೊಂಡು, ಬಾಡಿ ವಾರಂಟ್ ಮೇಲೆ ಅಂದರೆ ಕೋರ್ಟಿಗೆ ಅಪ್ಲಿಕೇಶನ್ ಹಾಕೋಬೇಕು. ಮತ್ತೆ ಈಗ ರನ್ಯಾ ರಾವ್ಳನ್ನು ಜೈಲಿಗೆ ಕಳಿಸಿರೋದು ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯ. ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯದ ಮುಂದೆ ಬಾಡಿ ವಾರಂಟಿಗೆ ಅಪ್ಲಿಕೇಶನ್ ಹಾಕ್ಕೊಳ್ಳೋದು ಅಂದರೆ ಈಕೆಯನ್ನು ನೀವು ಜೈಲಿಗೆ ಕಳಿಸಿದ್ದೀರಿ, ಒಂದು ಸ್ವಲ್ಪ ನಮಗೂ ವಿಚಾರಣೆ ಮಾಡೋದಕ್ಕಿದೆ, ನಮ್ಮ ನಮ್ಮ ವಶಕ್ಕೆ ಕೊಡಿ ಅಂತ. ವಶಕ್ಕೆ ಕೊಡೋದಕ್ಕೆ ಓಕೆ ಅಂತ ಏನಾದ್ರು ಕೋರ್ಟ್ ಹೇಳಿದ್ರೆ ಇವ್ರು ಜೈಲಿಗೆ ಹೋಗಿ ಆ ಡಾಕ್ಯುಮೆಂಟನ್ನು ಪ್ರೊಡ್ಯೂಸ್ ಮಾಡಿ ಈಕೆಯನ್ನು ಕರ್ಕೊಂಡು ತಮ್ಮ ವಿಚಾರಣೆಯನ್ನು ನಡೆಸೋದು. ಎರಡನೇ ಪಾಸಿಬಿಲಿಟಿ ಜೈಲಿನ ಒಳಗೆ ಹೋಗಿ ವಿಚಾರಣೆ ನಡೆಸೋದು. ಅದಕ್ಕೂ ನ್ಯಾಯಾಲಯದ ಅನುಮತಿ ಬೇಕಾಗತ್ತೆ, ಪರ್ಮಿಷನ್ ಬೇಕಾಗುತ್ತೆ. ಅದು ಆಗಬಹುದು. ಯಾವುದಕ್ಕೆ ಅನುಮತಿ ಕೊಡ್ತಾರೋ ಗೊತ್ತಿಲ್ಲ. ಇನ್ನು ಇದರಲ್ಲಿ ಏರ್ಪೋರ್ಟ್ನಲ್ಲಿ ನಿಯೋಜನೆಗೊಂಡಿರುವ ಕಸ್ಟಮ್ಸ್ನವ್ರಿಗೂ ಟೆನ್ಷನ್ ಶುರುವಾಗಿದೆ. ರನ್ಯಾ ರಾವ್ಳದ್ದು ಇಪ್ಪತ್ತೆಂಟು ಅಂತಾರೆ, ಇಪ್ಪತ್ತೆಂಟು ಫಾರಿನ್ ಟೂರ್ಗಳ, ಇಪ್ಪತ್ತೆಂಟು ದುಬೈ ಟೂರೇ ಅಂತಾರೆ ಒಂದು ವರ್ಷದಲ್ಲಿ. ಸಿ ಬಿ ಐನವರು ಅವ್ರದ್ದು ವಿಚಾರಣೆಯ ಸ್ಟೈಲೇ ಒಂಥರ ಬೇರೆ ಇರುತ್ತೆ. ಈ ಇಪ್ಪತ್ತೆಂಟು ಟೂರ್ ಮಾಡಿದ್ರಲ್ಲ ರನ್ಯಾ ರಾವ್, ಹೋಗಿದ್ದ ಡೇಟು ಬಂದಿದ್ದ ಡೇಟು, ಬಂದ ಡೇಟ್ಗಳಲ್ಲಿ ಅಲ್ಲಿ ಡ್ಯೂಟಿಯಲ್ಲಿದ್ದ ಕಸ್ಟಮ್ಸ್ನಲ್ಲಿ ಏನಾದ್ರು ಕಾಮನ್ ಫ್ಯಾಕ್ಟರ್ ಕಾಣಿಸುತ್ತಾ ಅಂತ ನೋಡ್ತಾರಂತೆ. ಅಂದರೆ ಯಾವುದೋ ಒಬ್ಬ ಅಧಿಕಾರಿ ಅಥವಾ ಯಾವುದೋ ಒಂದು ಟೀಮು ಈಕೆ ಬರುವ ದಿವಸನೇ ಡೆಪ್ಲಾಯ್ ಆಗಿರುತ್ತೆ ಅನ್ನೋ ಥರದ್ದು ಏನಾದ್ರು ಇದೆಯಾ? ನಾನು ಹೇಳೋದು ಅರ್ಥ ಆಗ್ತಿದೆ ಅನ್ಕೋತೆ. ಈಗ ಫಾರಿನ್ ಟ್ರಿಪ್ಪಿಗೆ ಹೋದಂಥವರು ಏರ್ಪೋರ್ಟಿಗೆ ಬಂದು ಇಳೀತಾರೆ, ಅದಾದಮೇಲೆ ಇಮಿಗ್ರೇಷನ್ಗೆ ಬಂದು ಪಾಸ್ಪೋರ್ಟ್ ಮೇಲೆ ಸೀಲ್ ಹಾಕ್ಸ್ಕೊತಾರೆ. ಅಂದರೆ ವಾಪಸ್ ಬಂದ್ವಿ ನಾವು ಅಂತ, ಭಾರತೀಯರಾದರೆ ವಾಪಸ್ ಬಂದ್ವಿ ಅಂತ, ಫಾರಿನರ್ಸ್ ಆದರೆ ಭಾರತವನ್ನು ಎಂಟರ್ ಆಗ್ತಾ ಇದ್ದೀವಿ, ಒಂದು ಸೀಲ್ ಹಾಕಿ ಕೊಡ್ತಾರಲ್ಲ ಇಮಿಗ್ರೇಷನ್ ಅವರು. ಅದಾದ ನಂತರ ಡ್ಯೂಟಿ ಫ್ರೀ ಎಲ್ಲ ಮುಗಿಸ್ಕೊಂಡು ಲಗೇಜ್ ತಗೊಳಕ್ಕೆ ಬರ್ತಾರೆ. ಲಗೇಜ್ ತಗೊಂಡು ಹೊರಗಡೆ ಹೋಗುವಾಗ ಕಸ್ಟಮ್ಸನ್ನು ದಾಟ್ಕೊಂಡು ಹೊರಗಡೆ ಹೋಗ್ಬೇಕು, ಕಸ್ಟಮ್ಸನ್ನು ದಾಟ್ಕೊಂಡು ಹೋಗ್ಬೇಕು. ಅಲ್ಲಿ ಡ್ಯೂಟಿಲಿ ಇರ್ತಾರಲ್ಲ, ಅವ್ರ ಜವಾಬ್ದಾರಿ ಏನು? ಅವರು ಬರ್ತಾ ಇರ್ತಾರಲ್ಲ, ಲಗೇಜ್ ಎಲ್ಲ ತಗೊಂಡು ಬರ್ತಾ ಇರ್ತಾರಲ್ಲ, ಅವ್ರನ್ನ ರ್ಯಾಂಡಮ್ ಆಗಿ ಚೆಕ್ ಮಾಡಬೇಕು, ರ್ಯಾಂಡಮ್ ಆಗಿ ಚೆಕ್ ಮಾಡ್ತಿರ್ಬೇಕು. ಈಗ ಉದಾಹರಣೆಗೆ ಕೆಲವು ದೇಶಗಳಲ್ಲಿ ಟಿ ವಿ ಗಿವಿ ಎಲ್ಲ ಬಹಳ ಚೀಪಾಗಿ ಸಿಗ್ತವೆ. ಅಂದರೆ ಭಾರತಕ್ಕೆ ಕಂಪೇರ್ ಮಾಡಿದ್ರೆ ಟ್ಯಾಕ್ಸ್ ಎಲ್ಲ ಕಡಿಮೆ ತಗೊಂಬಂದ್ಬಿಡ್ತಾರೆ. ಒಂದು ನಾಲ್ಕೈದು ಟಿ ವಿ ಯಾರೊಬ್ರು ಹಿಂಗೆ ತಗೊಂಡು ಬರ್ತಾಯಿದ್ರೆ ಹೊರಗಡೆ ಕಾಣಿಸುತ್ತದು, ಇಷ್ಟೆಲ್ಲ ತಗೊಂಬರ್ತಿದ್ದಾರೆ ಅಂತ. ಕಸ್ಟಮ್ಸ್ನವ್ರು ಬನ್ನಿ ಇಲ್ಲಿ ಕರೀತಾರೆ, ಎಲ್ಲಿ ತಗೊಂಡ್ರಿ, ಎಷ್ಟು ಕೊಟ್ಟಿದ್ದೀರಿ, ಯಾವ ಟಿ ವಿ ಭಾರತದೊಳಗೆ ತರಬೇಕಿದ್ರೆ ಇಷ್ಟು ಟ್ಯಾಕ್ಸ್ ಆಗುತ್ತೆ ಇತ್ಯಾದಿ ಇತ್ಯಾದಿ ನೋಡ್ತಾರೆ. ಹೊರಗಡೆ ಕಾಣಬೇಕು ಅಂತಿಲ್ಲ, ಒಳಗಡೆನೂ ಏನೋ ಬಚ್ಚಿಟ್ಕೊಂಡು ಬರ್ತಿರ್ಬೋದು. ಅಂಥವ್ರನ್ನೆಲ್ಲ ರ್ಯಾಂಡಮಾಗಿ ಕರೆದು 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 ಸ್ಕ್ರೀನಿಂಗ್ ಮಾಡ್ತಾರೆ ಕಸ್ಟಮ್ಸ್ನವರು. ಒಂದು ವರ್ಷದಲ್ಲಿ ಇಪ್ಪತ್ತೆಂಟು ಸಲ ಈಕೆ ಹೋದರೂ ಕೂಡ ಒಂದು ಸಲನೂ ರ್ಯಾಂಡಮ್ ಚೆಕ್ಕಿಂಗಿಗೆ ಇವಳನ್ನು ಕರೀಲಿಲ್ವಾ ಕಸ್ಟಮ್ಸ್ನವರು? ಇಪ್ಪತ್ತೆಂಟು ಸಲ ಹೋಗಿದ್ದು ಒಂದೇ ವರ್ಷದಲ್ಲಿ, ರ್ಯಾಂಡಮ್ ಚೆಕ್ಕಿಂಗ್ ಒಂದು ಸಲನಾರು ಆಗಿರ್ಬೇಕಲ್ಲ, ಆಗಿದೆಯೋ ಆಗಿಲ್ವೋ?
ಅದನ್ನು ಚೆಕ್ ಮಾಡ್ತಾರಂತೆ. ಈಗ ಪ್ರೋಟೋಕಾಲ್ ಆಫೀಸರ್ ಒಬ್ಬರು ಜೊತೆಗಿರ್ತಾರೆ. ಪ್ರೋಟೋಕಾಲ್ ಆಫೀಸರ್ ಜೊತೆಗೆ ಬರ್ತಾ ಇರೋರನ್ನ ಇವ್ರು ಯಾರೋ ದೊಡ್ಡ ಮನುಷ್ಯರು ಇರಬೇಕು, ಇವ್ರನ್ನ ಯಾಕೆ ಇವ್ರನ್ನ ಯಾಕೆ ಚೆಕ್ ಮಾಡೋದು ಅಂತ ಬಿಟ್ಟು ಬಿಡ್ತಾರಾ? ಅದ್ರದ್ದು ತನಿಖೆ ಆಗಬೇಕು. ಹಾಗಿದ್ರೆ ಈ ರೀತಿ ಪ್ರೋಟೋಕಾಲನ್ನು ಬಳಸ್ಕೊಂಡು ಯಾರ್ಯಾರು ಬರ್ತಾ ಇದ್ದಾರೆ, ಎಷ್ಟು ಸಲ ಹೋಗಿದ್ದಾರೆ, ಅದೆಲ್ಲ ತನಿಖೆ ಆಗ್ಬೇಕಲ್ಲ. ಈ ಕಸ್ಟಮ್ಸ್ನವ್ರಿಗೂ ಟೆನ್ಷನ್ ಶುರುವಾಗಿದೆ. ಈ ಮಧ್ಯದಲ್ಲಿ ಒಬ್ಬ ಸ್ವಾಮೀಜಿ, ಅವರು ಹೆಚ್ಚು ಕಡಿಮೆ ದುಬೈಯಲ್ಲಿ ಸೆಟ್ಲ್ ಆಗಿದ್ದಾರೆ. ಮೂಲತಃ ಜ್ಯೋತಿಷಿ, ಜ್ಯೋತಿಷಿ ಸ್ವಾಮೀಜಿ ಸ್ವಾಮೀಜಿ ಅಂತ ಕರೀತಾರೆ. ಹೆಸರು ಒಂದೇನು, ಅವ್ರದ್ದು ಜಾತಕನೇ ಇದೆ, ಇರಲಿ. ಹೆಚ್ಚು ಕಡಿಮೆ ದುಬೈಯಲ್ಲಿ ಸೆಟ್ಲ್ ಆಗಿದ್ದಾರೆ. ಬೆಂಗಳೂರಿನಲ್ಲಿ ಮನೆ, ಇ ಡಿ ಅವರು ಅವ್ರ ಮನೆಯನ್ನೆಲ್ಲ ಜಾಲಾಡಿದ್ದಾರೆ. ಆಕೆಗೂ ಇವ್ರಿಗೂ ಏನು ಕನೆಕ್ಷನ್ ಇದೆ ಗೊತ್ತಿಲ್ಲ. ಅದೇನೋ ರೆಡ್ ಕಾರ್ನರ್ ನೋಟಿಸು ಕೊಡ್ತಾರಂತೆ, ಭಾರತಕ್ಕೆ ಬಂದಾಗ ವಿಚಾರಣೆಗೆ ಹಾಜರಾಗಬೇಕು ಅನ್ನೋ ಥರದ್ದು ರೆಡ್ ಕಾರ್ನರ್ ನೋಟಿಸ್ ಕೊಡ್ತಾರಂತೆ. ಇನ್ನು ಇದೇನು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.